In the forest deep and cold, where the shadows take their hold, crows are whispering tales untold, magic brews in cauldrons old, chanting loud beneath the moon.
ಸೂರ್ಯನು ರಕ್ತಲ ಬಣ್ಣದ ಕ್ಷಿತಿಜದ ಹಿಂದೆ ಅಸ್ತಮಿಸುತ್ತಿದ್ದಂತೆ ನೊಂದಾಡಿದ ನೀಲಾದ್ರಿಯ ಮರುಳು ಮೈದಾನಗಳ ಮೇಲೆ ನೆರಳುಗಳು ಹರಡಿದವು. ಈಗ ಮರಾಡಾನ್ ಎಂದು ಪುನರ್ನಾಮೀಕರಣಗೊಂಡಿದೆ. ನಗರದ ಮೇಲೆ ಇದ್ದ ಶಾಂತ ಶಿಖರದಲ್ಲಿ ಒಂದು ಮುಖವಾಡ ಧರಿಸಿದ ಆಕೃತಿ ನಿಶ್ಶಬ್ದವಾಗಿ ನೋಡುತ್ತಿದ್ದಳು. ಅವಳ ಉಪಸ್ಥಿತಿ ಗಾಳಿಯ ಗುಸುಗುಸಾಟ ಮತ್ತು ರಹಸ್ಯದಿಂದ ತುಂಬಿದ್ದು. ಅವಳು ಗಾಗ, ಆರವನ ಹೆಂಡತಿ ಮತ್ತು ಮರೆತಹುನಿಂದೆ ಮಾಂತ್ರಿಕತೆಯ ದಾರಿ. ಯಾರೂ ಅವಳ ಮುಖವನ್ನು ನೋಡಿರಲಿಲ್ಲ, ಏಕೆಂದರೆ ಅವಳ ಮುಖವಾಡವು ಅವಳ ಮಡಚಿಟ್ಟಿರುವ ರಹಸ್ಯಗಳಂತೆಯೇ ಶಾಶ್ವತವಾಗಿತ್ತು.
Howling through the trees, mystic fog on bended knees.
ಕೆಳಗಿನತ್ತ ವಿಕ್ರಮ, ನೀಲಾದ್ರಿಯ ಸಿಂಹಾಸನವನ್ನು ರಕ್ಷಿಸಿದ್ದ ಪುರಾತನ ರಕ್ಷಕ ವಂಶದ ಕೊನೆಯ ಉತ್ತರಾಧಿಕಾರಿ, ತನ್ನ ಸರಳವಾದ ಮನೆಗೆ ಹಿಂದಿರುಗುತ್ತಿದ್ದ. ಅವನ ಹತ್ಯೆಯಾದ ತಂದೆಯ ಭವ್ಯ ಚಿತ್ರವು ಮಧ್ಯದ ಗೋಡೆ ಮೇಲೆ ಹಾರಿತು. ಅದರ ಮುಂದೆ ಪಿತ್ತಳದ ದೀಪವನ್ನು ಬೆಳಗಿಸಿ ವಿಕ್ರಮ ಮಣಿಕಾಲ ಮೇಲೆ ಕುಳಿತುಕೊಂಡ, ಕಣ್ಣುಗಳನ್ನು ಮುಚ್ಚಿಕೊಂಡು ನೆನಪುಗಳೊಳಗೆ ಸಂಪೂರ್ಣವಾಗಿ ಅಡಗಿದನು. 10 ವರ್ಷಗಳ ಹಿಂದೆ ನೀಲಾದ್ರಿ ಜ್ಞಾನ ಮತ್ತು ಅದ್ಭುತ ಸೌಂದರ್ಯದ ಸಾಮ್ರಾಜ್ಯವಾಗಿ ವಿಕಸಿತವಾಗಿತ್ತು. ನ್ಯಾಯಪರ ಮತ್ತು ಬಲಿಷ್ಠರಾದ ಅರಸ ಆರ್ಯವಂಶನ ಆಡಳಿತದಲ್ಲಿ ಇದು ಉತ್ತರದ ಉಚ್ಚಪಠಾರಗಳಲ್ಲಿ ಮೈಯೆತ್ತಿ ನಿಂತಿತ್ತು. ಆರ್ಯವಂಶನ ಮಕ್ಕಳು ಪ್ರಕಾಶಮಾನ ಮತ್ತು ಕುತೂಹಲದಿಂದ ತುಂಬಿರುವ ಲೈಲಾ ಮತ್ತು ಪ್ರಖರ ಹಾಗೂ ನಿಷ್ಠಾವಂತನಾದ ಆರವ ಉನ್ನತ ಪರಂಪರೆಯ ವಾರಸುದಾರರಾಗಿದ್ದರು. ಆದರೆ ವಿಧಿ ಎಂದಿಗೂ ಬೆಲೆಯಿಲ್ಲದೆ ಬರುತ್ತಿಲ್ಲ. ದಕ್ಷಿಣದ ಕೆಳಗಿನ ಬಿಸಿಲು ಹೊತ್ತು ಉರಿಯುವ ಭೂಭಾಗದಲ್ಲಿ ಮರಾಡಾನ ರಾಜ ರವಿ ರಾಜ್ಯವನ್ನು ಆಳುತ್ತಿದ್ದನು. ಯುದ್ಧದಲ್ಲಿ ತೀವ್ರವಾಗಿ ಪಟು ಹಾಗೂ ಮಹತ್ವಾಕಾಂಕ್ಷಿಯ ರಾಜ. ಒಂದು ದುರದೃಷ್ಟಕರ ದಿನ ರವಿಯು ನಗಳಿಂದ ಆವರಿತ ನೀಲಾದ್ರಿಯ ಹೊರವಲಯಗಳಲ್ಲಿ ಲೈಲಾವನ್ನು ಸೆರೆಯಾಗಿ ನೋಡಿದನು. ಅವರ ಕಣ್ಣುಗಳು ಒಂದನ್ನೊಂದು ಭೇಟಿಯಾದವು, ಪ್ರೇಮ ಮತ್ತು ದುಃಖದ ನಡುಕುಗಳು ಸೇರಿಕೊಂಡವು. ಅವರ ಗುಪ್ತ ಭೇಟಿಗಳು ದೇವಾಲಯದ ಅವಶೇಷಗಳು ಮತ್ತು ನಕ್ಷತ್ರಗಳ ಬೆಳಕಿನ ತೋಟಗಳ ಹಿಂದೆ ಸಿಂಹಾಸನದ ಆದೇಶಕ್ಕೂ ಮೀರಿ ಬಲವಂತವಾದ ಬಾಂಧವ್ಯವೊಂದಕ್ಕೆ ರೂಪ ಕೊಟ್ಟವು. ಈ ಅನಧಿಕೃತ ಪ್ರೇಮ ಮತ್ತು ಅವಮಾನದಿಂದ ಕೋಪಗೊಂಡ ರಾಜ ಆರ್ಯವಂಶನು ರವಿಗೆ ರಾಜ್ಯ ತೊರೆಯಲು ಆದೇಶಿಸಿದನು. ಆದರೆ ಪ್ರೇಮ ಮತ್ತು ಹೆಮ್ಮೆ ಎರಡರಲ್ಲೂ ಅಂಧನಾದ ರವಿ ವಿಜಯವನ್ನೇ ಆಯ್ಕೆ ಮಾಡಿಕೊಂಡನು. ಇದರಿಂದ 11 ದಿನಗಳ ಯುದ್ಧ ಆರಂಭವಾಯಿತು. ನೀಲಾದ್ರಿಯ ಗೋಪುರಗಳು ಸುಟ್ಟು ಹೋದವು, ಅವಳ ನದಿಗಳು ತ್ಯಾಗದ ರಕ್ತದಿಂದ ಕೆಂಪಾಗಿದವು. ಆರವನು ಆಕ್ರಮಣಕಾರರ ವಿರುದ್ಧ ಯುದ್ಧದ ಮುನ್ನಡೆ ಮಾಡಿದನು. ಅವನ ಖಡ್ಗವು ಪ್ರತೀಕಾರದ ಮಸುಕಾಗಿತ್ತು. ಆದರೆ ವಿಧಿ ಕ್ರೂರವಾಗಿತ್ತು.
ಅಂತಿಮ ದಿನ ಚೀಲುವ ಚಂದ್ರನ ಕೆಳಗೆ ರಾಜ ರವಿಯು ನೀಲಮಣಿಯ ಮೆಟ್ಟಿಲುಗಳ ಮೇಲೆ ಆರ್ಯವಂಶನ ಹೃದಯಕ್ಕೆ ತನ್ನ ಖಡ್ಗವನ್ನು ಹೊಡೆದನು. ಯುದ್ಧವು ಗೆಲ್ಲಲ್ಪಟ್ಟಿತು. ನೀಲಾದ್ರಿ ಬಿದ್ದಿತು. ಲೈಲಾ ಪ್ರೇಮ ಮತ್ತು ದುಃಖದಿಂದ ತತ್ತರಿಸಿ ಮೌನವಾಗಿ ರವಿಯನ್ನು ಮದುವೆಯಾದಳು. ರಾಜ್ಯವು ಮರಾಡಾನ್ ಎಂಬ ಹೊಸ ಹೆಸರನ್ನು ಪಡೆದಿತು ಮತ್ತು ಸುವರ್ಣದ ಧ್ವಜಗಳು ರಕ್ತರಂಜಿತ ಕೆಂಪಿಗೆ ಬದಲಾಗಿದವು. ಆರವನು ಪರ್ವತದ ಕಾಡುಗಳೊಳಗೆ ನಶಿಸಿದನು, ಭಂಗಪಟ್ಟು ನಿಶ್ಶಬ್ದನಾಗಿ. ಅವನ ಕುರಿತು ಯಾರಿಗೂ ಏನೂ ತಿಳಿಯಲಿಲ್ಲ. ಈವರೆಗೆ. ವಿಕ್ರಮನು ತನ್ನ ನೆನಪುಗಳಿಂದ ಎಚ್ಚರಗೊಂಡಾಗ ಒಂದು ಶೀತವಾಟ ಕೊಠಡಿಯಲ್ಲಿ ಹರಡಿತು. ಹೊರಗೆ ಗಗನವು ಗೋಧೂಳಿಯ ದಾಟಿದಂತೆ ಕತ್ತಲಿನಿಂದ ತುಂಬಿತ್ತು. ಮೇಘಗಳು ಅಸಹಜವಾಗಿ ತಿರುಗುತ್ತಿದ್ದವು. ಪಟ್ಟಣದ ಗೇಟ್ನಿಂದ ಗಾಗಾ ಪ್ರವೇಶಿಸಿದಳು. ಅವಳ ಅಂಗಿ ಕಾಗೆಪಕ್ಷಿಯ ರೆಕ್ಕೆಗಳಂತೆ ಇಳಿಯುತ್ತಿದ್ದು, ಅವಳ ಸಾನ್ನಿಧ್ಯವು ಗಾಳಿಯನ್ನೇ ವಕ್ರಗೊಳಿಸುತ್ತಿತ್ತು. ಒಂದು ನಿಶ್ಚಿತ ಚಲನೆ ಮಾಡಿ ಅವಳು ಕೈ ಎತ್ತಿದಳು. ಬೀದಿ ದೀಪಗಳ ಜ್ವಾಲೆಗಳು ಹಸಿರಾಗಿ ತಿರುಗಿದವು. ಮಕ್ಕಳನ್ನು ನಿಶ್ಶಬ್ದವಾಗಿ ಅತ್ತಿದ್ರು. ಹಿರಿಯರು ಬಹುಕಾಲದಿಂದ ಮರೆತು ಹೋಗಿದ್ದ ಪ್ರಾಚೀನ ಪ್ರವಚನಗಳನ್ನು ಗುನುಗಿದ್ರು. ಮಾಂತ್ರಿಕ ಶಕ್ತಿ, ನಿಜವಾದದು, ಪುರಾತನದು ಮರಳಿ ಬಂದಿತ್ತು. ವಿಕ್ರಮನು ಹೊರಬಂದನು. ಪವಿತ್ರ ಅಗ್ನಿಯತ್ತ ಹಾರುವ ಪತಂಗದಂತೆ ಅವಳ ಶಕ್ತಿಯ ಕಡೆಗೆ ಸೆಳೆಯಲ್ಪಟ್ಟನು. ಗಾಗ ಅವನ ಕಡೆ ಮುಖ ಮಾಡಿದರು. ಅವಳ ಮುಖವಾಡವು ಸ್ವಲ್ಪ ಹೊಳೆಯುತ್ತಿದ್ದಿತು. ಸಿಂಹಾಸನವು ರಕ್ತದಿಂದ ಕಸಿದುಕೊಳ್ಳಲಾಯಿತು, ಅವಳು ಹೇಳಿದರು. ಅವಳ ಧ್ವನಿಯು ಸಮಾಧಿಯ ಮೇಲೆ ಬೀಸುವ ಗಾಳಿ. ಆದರೆ ರಕ್ತ ಮರೆಯದು. ನೀನು ಏನು ಬೇಕೆಂದಿರುವೆ? ವಿಕ್ರಮನು ಕೇಳಿದನು. ಆದರೆ ಉತ್ತರ ಅವನಿಗೆ ಈಗಾಗಲೇ ಗೊತ್ತಿತ್ತು.